ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ನಾನು ಮೊಹಮ್ಮದ್ ಶಾಮೀರ್ ಅಂತ, Darul Mubarak Peenya second ಸ್ಟೇಜಲ್ಲಿರುವ ಮದ್ರಸಾದು ಪ್ರಿನ್ಸಿಪಲ್ ಆಗಿರುತ್ತೇನೆ. 3 ತಿಂಗಳಿಂದ ಪೂರ್ತಿ ಕರ್ನಾಟಕದಲ್ಲಿ ಗೌರ್ಮೆಂಟು ಮೀಟ್ರ್ ಕೊಡೋದು ಬಂದ್ ಮಾಡಿಬಿಟ್ಟಿದೆ. ಅದಕ್ಕೆ ಹೊಸ ಹೊಸ ಮನೆಗಳು, ಜನಗಳು ತುಂಬ ಕಷ್ಟಪಟ್ಟು ಸಾಲ ತಗೊಂಡು, ಪೂರ್ತಿ ಅವ್ರ ವಯಸ್ಸು ಸಂಪಾದನೆ ಮಾಡಿ, ಅಲ್ಲಿಂದ ಅಲ್ಲಿಂದ ಹಣ ಜೋಡಿಸಿ, ಕಷ್ಟಪಟ್ಟು ಒಂದು ಅರ್ಧ ಸೈಟು, ಒಂದು ಸೈಟು ತಗೊಂಡು ಅವರು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ರು. ಅವರು ಟೆಂಪ್ರರಿ ಮೀಟ್ರ್ ತಗೊಂಡ್ರು, ಒಂದು ಫ್ಲೋರ್, ಎರಡು ಫ್ಲೋರ್ ಕಟ್ಕೊಂಡು ಬಿಟ್ಟಿದ್ದಾರೆ. ಇವಾಗ ಗೌರ್ಮೆಂಟ್ ಹೇಳ್ತಾ ಇದೆ, ನಾವು ಮೀಟ್ರ್ ಕೊಡೋಕ್ಕಾಗಲ್ಲ, ಅವ್ರು ಬಂದ್ ಮಾಡಿದ್ದಾರೆ. ಇದಕ್ಕೆ ತುಂಬ ಲಕ್ಷಾಂತರ ಜನ ಕಷ್ಟದಲ್ಲಿ ಬಂದ್ಬಿಟ್ಟಿದ್ದಾರೆ. ಅವ್ರು ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಸಾಲ ತಗೊಂಡಿರೋದು, ಅವ್ರು ಸಾಲ ಕೊಡಬೇಕು, ಮನೆಗಳು ಶಿಫ್ಟ್ ಮಾಡಬೇಕು, ಅವ್ರ ಮನೆಯಲ್ಲಿ ಅವ್ರದ್ದು ಫ್ಯಾಮ್ಲಿ ಬರಬೇಕು. ಇದಕ್ಕೆಲ್ಲ ತುಂಬ ಕಷ್ಟ. ಜನಗಳು ಗೌರ್ಮೆಂಟ್ ಎಲೆಕ್ಟ್ ಮಾಡ್ತಾರೆ ಎಲೆಕ್ಷನಲ್ಲಿ. ಗೌರ್ಮೆಂಟ್ ಬಂದು ಜನಗಳದ್ದು ಏನಾದರೂ ಸೌಕರ್ಯ ಮಾಡ್ಕೊಳ್ಳಿ, ಸವಲತ್ತು ಮಾಡ್ಕೊಳ್ಳಿ, ಏನಾದರೂ ಕಷ್ಟ ಇದ್ದರೆ ಅದು, ಆ ಪ್ರಾಬ್ಲಮ್ಸ್ ಇದ್ದರೆ ಅದು ಸಾಲ್ವ್ ಮಾಡಲಿ ಅಂತ. ಇದು ಗೌರ್ಮೆಂಟ್ ಬಂದು ಪ್ರಾಬ್ಲಮ್ ಸಾಲ್ವ್ ಮಾಡೋ ಬಿಟ್ಬಿಟ್ಟು ಇನ್ನು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿದ್ರೆ ಇದು ಜನಗಳಿಗೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಮ್ಮ ಕರ್ನಾಟಕ ಗೌರ್ಮೆಂಟಿಂದ ಇದು ಕೋರಿಕೆ ಮಾಡ್ಕೊತೀನಿ, ಇದು ಇಮಿಡಿಯೇಟು ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅವ್ರ ಜನಗಳಿಗೆ ಸವಲತ್ತು ಸೌಕರ್ಯ ಮಾಡಿಕೊಡೋದು ಏನಾಗುತ್ತೆ ಅದು ಮಾಡಿಕೊಡಿ. ನಾವು ಈ ಪ್ರಪಂಚ ನಮ್ಮದು ಇಂಡಿಯಾ, ಕರ್ನಾಟಕ, ನಾವು ಈ ರಾಷ್ಟ್ರದಲ್ಲಿ ಇರೋದು, ಇದು ಬಡ ರಾಷ್ಟ್ರ. 70-75% ಜನಗಳ ಹತ್ರ ಸ್ವಂತ ಮನೆ ಯಾರ ಹತ್ರ ಇಲ್ಲ. ಎಲ್ಲ ಬಾಡಿಗೆಯಲ್ಲಿ ಇರ್ತಾರೆ, ಅಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಇರ್ತಾರೆ. ಎಷ್ಟು ಕಷ್ಟಪಡ್ತಾ ಇದ್ದಾರೆ. ನಾನು ಪೀಣ್ಯ ಇಂಡಸ್ಟ್ರಿ ಏರಿಯಾದಲ್ಲಿ ಇರ್ತೀನಿ. ಬೆಳಗ್ಗೆ ಗಂಡಸರು, ಹೆಂಗಸರು, ಮಕ್ಕಳು ನಡ್ಕೊಂಡು ಹೋಗ್ತಾ ಇರ್ತಾರೆ, ಕೆಲಸ ಮಾಡ್ತಾರೆ. ಆಗ ಹೋಗಿ ಅವ್ರದ್ದು ಫ್ಯಾಮಿಲಿ ನಡೀತಾ ಇದೆ. ಈ ಸ್ಕೂಲ್ಗಳಿಗೆ ಫೀಸ್ ಕಟ್ಟೋದು ಕಷ್ಟ ಇದೆ. ಈ ಕಾಲದಲ್ಲಿ ನಮ್ಮ ಗೌರ್ಮೆಂಟು ಇಂಥ ಬಡವರಿಗೆ ಕಷ್ಟ ಕೊಟ್ಟರೆ ಇದು ತುಂಬ ತೊಂದರೆ ಆಗುತ್ತೆ. ನಿಮ್ಮ ಕಡೆಯಿಂದ ಎಷ್ಟು ಒಳ್ಳೇದು ಮಾಡಬೇಕು, ನಿಮ್ಮ ಕಾಲ ಇದೆ ಇದು ಹುಕೂಮತ್ ಮಾಡೋದು, ಗೌರ್ಮೆಂಟ್ ನಡೆಸೋದು. ಈ ಪೀರಿಯಡ್ ನಿಮ್ಗೆ ಸಿಕ್ಕಿದೆ, ದೇವರು ಕೊಟ್ಟಿದ್ದಾನೆ. ಒಳ್ಳೇದು ಮಾಡೋದು ನೀವು ಮಾಡಿಬಿಟ್ಟು ಹೋಗ್ಬಿಟ್ರೆ ಬರೋವ್ರಿಗೆ ಇನ್ನೂ ಒಳ್ಳೇದಾಗ್ತದೆ. ದೇವರು ಜನಗಳಿಗೆ ನಿಮ್ಗೆ ಆಶೀರ್ವಾದ ಕೊಡ್ತಾರೆ. ಇಲ್ಲ ಅಂದ್ರೆ ನೀವು ಎಷ್ಟು ದಿವಸ ಇರ್ತೀರಿ ದೇವ್ರಿಗೆ ಗೊತ್ತು. ಎಲ್ಲ ಯಾರು ಪರ್ಮನೆಂಟ್ ಈ ಪ್ರಪಂಚದಲ್ಲಿ, ಈ ಗೌರ್ಮೆಂಟಲ್ಲಿ, ಮಿನಿಸ್ಟ್ರಿಶಿಪ್ಪಲ್ಲಿ ಯಾರೂ ಇರಲ್ಲ. ಅದಕ್ಕೆ ಒಳ್ಳೇದು ಮಾಡೋದು ನೋಡಿ. ನಾವು ನಮ್ಮ ಕಡೆಯಿಂದ ನಿಮಗೆ ಕೋರೆ ಮಾಡ್ಕೊತೀವಿ. ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿ ಜನಗಳಿಗೆ ಸೌಕರ್ಯ ಮಾಡಿಕೊಡಿ.
Nimma Vaani, ಇದು ಕನ್ನಡಿಗನ ಧ್ವನಿ.